ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಪಾಸ್‌ಪೋರ್ಟ್ ವೀಸಾದಲ್ಲಿ ಹೆಸರು ಮಿಸ್ಟೇಕ್ ಸರಿಪಡಿಸುವಂತೆ ಆಗ್ರಹಿಸಿ ಚಾಂದ್ ಪಟೇಲ್ ಹಸನ್ ಪಟೇಲ್ ಬಿಳವಾರ್ ಆಗ್ರಹ. ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಬಿಳವಾರ್ ಗ್ರಾಮದ ನಿವಾಸಿಯಾದ ಚಾಂದ್ ಪಟೇಲ್ ಹಸನ್ ಪಟೇಲ್ ಬಿಳವಾರ್ ಎನ್ನುವವರು ಪಾಸ್‌ಪೋರ್ಟ್ ವೀಸಾಕ್ಕಾಗಿ ಬೆಂಗಳೂರು ನಗರದ ಪಾಸ್‌ಪೋರ್ಟ್ ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಿದ್ದರು. ಆದರೆ ಬೆಂಗಳೂರು ನಗರದ ಪಾಸ್‌ಪೋರ್ಟ್ ಇಲಾಖೆಯ ಅಧಿಕಾರಿಗಳ ಎಡವಟ್ಟಿನಿಂದ ಚಂದಾ ಪಟೇಲ್ ಹಸನ್ ಪಟೇಲ್ ಎಂದು ತಮ್ಮ ಹೆಸರನ್ನು ತಪ್ಪಾಗಿ ನಮೂದಿಸಿದ್ದಾರೆ. ಇದರಿಂದ ಚಾಂದ್ ಪಟೇಲ್ ಹಸನ್ ಪಟೇಲ್ ಬಿಳವಾರ್ ಎನ್ನುವವರು ಬೆಂಗಳೂರು ನಗರದ ಪಾಸ್‌ಪೋರ್ಟ್ ಇಲಾಖೆಯ ಅಧಿಕಾರಿಗಳಿಗೆ ತಮ್ಮ ಹೆಸರನ್ನು ಸರಿಪಡಿಸುವಂತೆ ಆಗ್ರಹಿಸಿ ಬೆಂಗಳೂರು ನಗರದ ಪಾಸ್‌ಪೋರ್ಟ್ ಇಲಾಖೆಗೆ ಪುನರ್ಮನವಿಯನ್ನು ಸಲ್ಲಿಸಿದೆವೆಂದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ಹೆಸರನ್ನು ಸರಿಪಡಿಸಬೇಕೆಂದು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಏನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಚಾಂದ್ ಪಟೇಲ್ ಆದ್ರಿ, ಚಂದಾ ಪಟೇಲ್ ಆಗ್ಯದ, ತಪ್ಪಾಗ್ಯದ.
ಚಾಂದ್ ಚಾಂದ್ ಪಟೇಲ್ ತಂದೆ ಹಸನ್ ಪಟೇಲ್.
ನನ್ನ ಹೆಸರು ಚಾಂದ್ ಪಟೇಲ್, ತಂದೆ ಹಸನ್ ಪಟೇಲ್ ರೀ.
ಯಾವ ಊರು ನಿಮ್ದು? ಬಿಳವಾರ್ ರೀ?
ನಮ್ ಬಿಳವಾರಿ, ಜೇವರ್ಗಿ ತಾಲೂಕಾ, ಜಿಲ್ಲಾ ಗುಲ್ಬರ್ಗ.
ಹಾಂ ರೀ. ಹಾಂ ರೀ.
ಆಯ್ತು, ಇದ್ರ ಪಾಸ್ಪೋರ್ಟ್ನೊಳಗ ತಪ್ಪಾಗ್ಯದ್ರಿ, ಚಂದಾ ಪಟೇಲ್ ಆಗ್ಯದ.
ಅಂದ್ರೆ ಚಂದ ಪಟೇಲ್ ಹೋಗಿ ಚಾಂದ್ ಪಟೇಲ್ ಮಾಡ್ಬೇಕ್ರಿ ಅದು.
ಈಗ ಚಾಂದ್ ಪಟೇಲ್ ತಂದಿ ಹಸನ್ ಪಟೇಲ್ ಮಾಡ್ಬೇಕ್ರಿ.
ಹಾಂ ಹಾಂ ಅಂದ್ರೆ ಇದು ಕೊಟ್ರಿ, ಅರ್ಜಿ ಕೊಟ್ರಿ?
ಅರ್ಜಿ ಕೊಟ್ಟಿವ್ರಿ, ಕ್ಲೋಸ್ ಮಾಡ್ಕೊಂಡಿವ್ರಿ.
ಎಲ್ಲಿ?
ಬೆಂಗಳೂರಿಗೆ ರೀ.
ಬೆಂಗ್ಳೂರಿಗೆ ಹೋಗಿ ಅರ್ಜಿ ಕೊಟ್ರಿ?
ಬೆಂಗಳೂರು ಆಫೀಸ್ದಾಗ ಹೋಗಿ ಅರ್ಜಿ ಕೊಟ್ಟು ಕ್ಲೋಸ್ ಮಾಡ್ಕೊಂಡ್ ಬಂದೀವ್ರಿ.
ಹಾಂ ರೀ.
ಅವ್ರು ಏನ್ ಹೇಳಿದ್ರು, ನ್ಯೂಸಿನ ಒಳಗೆ ಕೊಡು ಅಂತ ಹೇಳಿದ್ರು ರೀ.
ಹಾಂ.
ಅದ್ರ ಸಲುವಾಗಿ ನನ್ನ ಹೆಸರು ಚಂದಾ ಪಟೇಲ್ ಅಲ್ಲ ಅದ, ಚಾಂದ್ ಪಟೇಲ್ ಅಂತ ಬರ್ಬೇಕ್ರಿ. ಚಂದಾ ಪಟೇಲ್ ತಪ್ಪಾಗ್ಯದ್ರಿ ಇದ್ರ ಪಾಸ್ಪೋರ್ಟಿನ ಒಳಗ.
ಹಾಂ.
ಚಂದಾ ಪಟೇಲ್ ಮಾಡ್ಯಾರ.
ಹಾಂ.
ನನ್ನ ಹೆಸರು ಚಾಂದ್ ಪಟೇಲ್, ತಂದಿ ಹಸನ್ ಪಟೇಲ್ ರೀ.
ಹಾಂ ಹಾಂ ಒಂದು ಅಕ್ಷರ ಮಿಸ್ಟೇಕ್ ಆಯ್ತು ಅಷ್ಟೇ.
ಒಂದ್ ಹೆಸರು ಮಿಸ್ಟೇಕ್ ಆಗ್ಯದ್ರಿ.
ಹಾಂ.
ಇದ್ರ ಒಳಗ ಮಾಡಿ ಕೊಡ್ಬೇಕ್ರಿ.
Okay okay.